ಓಂ ಶಾಂತಿ. ಮುರುಳಿದ ದಿನಾಂಕವಾದುಂಡು 28/8/24. ಓಂ ಶಾಂತಿ. ಬೊಳ್ಪುದ ಮುರಳಿ ಬಾಪ್ತಾದ ಮಧುಬನ. ಮಧುರ ಜೋಕುಲೆ ನಿಕುಲು ಬಾಬನ ಏತ್ ನೆನಪು ಮಲ್ಪರೋ ಆತ ಆತ್ಮೋಡು ಪ್ರಕಾಶ ಬರ್ಪುಂಡು. ಜ್ಞಾನವಂತ ಆತ್ಮ ಕಾಂತಿ ಇತ್ತಿನಕುಲಾದುಪ್ಪೇರು. ಪ್ರಶ್ನೆ: ಮಾಯೆ ಎಂಚಿನ ಜೋಕುಲೆಗ್ ಒಂತೆಲ ತೊಂದರೆ ಕೊರ್ಪುಜಿ? ಉತ್ತರ: ಏರು ಪಕ್ಕ ಯೋಗಿಯಾದುಪ್ಪೇರು, ಯೋಗ ಬಲೊಡ್ದು ತಮ್ಮ ಸರ್ವ ಕರ್ಮೇಂದ್ರಿಯನು ಶೀತಲ ಮಲ್ತೊಂದುಪ್ಪೇರು, ಯೋಗಡುಪ್ಪುನ ಪರಿಶ್ರಮ ಮಲ್ಪೇರು, ಆಕ್ಲೆಗ್ ಮಾಯೆ ಒಂತೆಲ ತೊಂದರೆ ಕೊರ್ಪುಜಿ. ಏಪ ನಿಕುಲು ಪಕ್ಕ ಯೋಗಿಯಾದುಪ್ಪರು ಅಪಗ ಯೋಗ್ಯಾದುಪ್ಪರು. ಯೋಗ್ಯರೇ ಸುರುತವು ಪವಿತ್ರತೆಯಾದುಂಡು. ಓಂ ಶಾಂತಿ. ಮಧುರಾತಿ ಮಧುರ ಜೋಕುಲೆಗ್ ಬಾಬಾ ಕುಲ್ಲುದು ತೆರಿಪದು ಕೊರ್ಪೆರು. ಅಜ್ಞಾನ ಕಾರಣ ನಿಕುಲ್ನ ಆತ್ಮ ಕಳೆಪತ್ತದುಂಡು. ವಜ್ರುಡು ಪ್ರಕಾಶಜ್ಜಿ, ಕಲ್ಲುಡು ಪ್ರಕಾಶಪ್ಪುಜಿ, ಕಲ್ಲುದ ತರಹ ಕಳೆ ಪತ್ತದುಂಡು ಪಂಡು ಪನೊಡಾಪುಂಡು. ಐದು ಬೊಕ್ಕ ಜಾಗೃತನಗ ಮೊಕುಲು ಪಾರಸಮಣಿ ಪಂದು ಪನೊಡಾಪುಂಡು. ಇತ್ತೆ ಅಜ್ಞಾನದ ಕಾರಣ ಆತ್ಮ ಜ್ಯೋತಿ ಕಳೆ ಪತ್ತದುಂಡು, ಪೂರ್ಣ ಕಪ್ಪಾದುಪ್ಪುಜಿ. ಆಫ್ರಿಕಾದ ಕಡೆ ಏತ್ ಕಪ್ಪಾದುಪ್ಪೇರು. ಶರೀರದ ರಚನೆಯಂತೂ ಮಸ್ತ್ ಪ್ರಕಾರದೊಪ್ಪುಂಡು, ಆಂಡ ಆತ್ಮ ಅಂತೂ ಒಂಜೇ ಆತುಂಡು. ಎಂಕುಲು ಆತ್ಮ ಆದುಲ್ಲ, ಬಾಬಾ ಜೋಕುಲಾದುಲ್ಲ ಪಂದು ಇತ್ತೆ ನಿಕುಲು ತೆರಿದರು. ಈ ಜ್ಞಾನ ಪೂರ್ಣ ಆದುಂಡು. ಐದು ಬೊಕ್ಕ ನಿಧಾನ ನಿಧಾನವಾದ ಪಿದರ್ದು ಪೋಪುಂಡು. ಪಿದರ್ದು ಪೋದು ಕಡೆಯಕ್ಕೆ ಎಂಚಿನಲ ಇಜ್ಜಂದು ಪುನಗ ಐಕ ಅಜ್ಞಾನ ಪಂದು ಪನ್ಪೇರು. ನಿಕುಲು ಅಜ್ಞಾನಿ ಆದುಲ್ಲರು, ಇತ್ತೆ ಜ್ಞಾನ ಸಾಗರರ್ದು ಜ್ಞಾನಿ ಆಪರು. ಆತ್ಮ ಅಂತೂ ಮಸ್ತ್ ಸೂಕ್ಷ್ಮವಾದುಂಡು. ಈ ಕಣ್ಣರ್ದು ತೀಯರೆ ಸಾಧ್ಯ ಇಜ್ಜಿ. ಬಾಬಾ ಬತ್ತದು ತೆರಿಪದು ಕೊರ್ಪೇರು. ಜೋಕ್ಲೆಲ್ಲ ಜ್ಞಾನ ಪೂರ್ಣ ಆದ ಮಲ್ಪೇರು. ಅಪಗ ಜಾಗೃತ ಆಪರು. ಇಲ್ಲಿ ಇಲ್ಲಲು ಬೊಲ್ಪು ಆಪುಂಡು. ಇತ್ತೆ ಇಲ್ಲಿ ಇಲ್ಲಲು ಅಂಧಕಾರ ಉಂಡು, ಕತ್ತಲೆ ಉಂಡು. ಪಂಡ ಆತ್ಮಗು ಕಾಂತಿ ಇಜ್ಜಂದ್ ಲೆಕ್ಕ ಆತನು. ಇತ್ತೆ ಬಾಬಾ ತೆರಿಪೇರು ಏನನ್ನು ನೆನಪು ಮಲ್ತಡ ಹೊಳಪು ಜಾಸ್ತಿ ಬರ್ಪುಂಡು. ಕುಡ ನಿಕುಲು ಜ್ಞಾನವಂತ ಆಪರು. ಬಾಬಾ ಏರ್ನ ನಿಂದನೆಲ್ಲ ಮಲ್ಪುಜೇರು. ಈ ನಾಟಕದ ರಹಸ್ಯವನ್ನು ತೆರಿಪವೇರು. ಜೋಕ್ಲೆಗ್ ಪಂತೆರತೆ ಮೇರಂತೂ ಮೊಕಲಂತೂ ಮಾತೆರ್ಲ ಮೂಢಮತಿಯಾದುಲ್ಲೇರು. ಏರು ಪನ್ಪೇರು ಬಾಬಾ? ಜೋಕ್ಲೆ ನಿಕಲ್ನ ಬುದ್ಧಿ ಶ್ರೀಮತದ ಅನುಸಾರ ಏತು ಪೊರ್ಲಾದಿತ್ತಂಡು. ಇತ್ತೆ ನಿಕುಲು ಐನ್ ಅನುಭವ ಮಲ್ತೊಂದುಲ್ಲರತ್ತೆ. ನಿಕ್ಲೆಗ್ ಜ್ಞಾನ ತಿಕ್ಕುದುಂಡು. ಜ್ಞಾನೊಗು ವಿದ್ಯೆ ಪಂದ್ ಪನ್ಪೆರ್. ಬಾಬನ ವಿದ್ಯೆರ್ದ್ ಎಂಕಲ್ನ ಜ್ಯೋತಿ ಜಾಗೃತ ಆಪುಂಡು. ಇಂದೆಕ್ ಸತ್ಯ ಸತ್ಯವಾಯಿನ ದೀಪಾವಳಿ ಪಂದ್ ಪನ್ಪೆರ್. ಬಾಲ್ಯೊಡು ಮಣ್ಣುದ ಹಣತೆಡ್ ಎಣ್ಣೆ ಪಾಡ್ದ್ ಜ್ಯೋತಿ ಪೊತ್ತೊಂದುಪ್ಪೆರ್. ಆ ಪದ್ಧತಿ ನಡತೊಂದುಪ್ಪುಂಡು. ಆಯ್ನೆರ್ದಾವರ ದಾದಾ ದೀಪಾವಳಿ ಆಪುಜಿ ಪಂಡ ಐರ್ದಾವರ ಒವ್ಲ ದೀಪಾವಳಿ ಆಪುಜಿ. ಇಂದಂತೂ ಉಲೈಡುಪ್ಪುನ ಆತ್ಮ ಕಾಂತಿಹೀನ ಆದುಂಡು. ಕುಡ ಬಾಬಾ ಬತ್ತುದು ಜ್ಯೋತಿನ್ ಪೊತ್ತಾವೊಂದುಲ್ಲೆರ್. ಬತ್ತುದು ಜೋಕ್ಲೆಗ್ ಜ್ಞಾನ ಕೊರ್ಪೆರ್, ಓದವೆರ್. ಶಾಲೆಡ್ ಶಿಕ್ಷಕೆರ್ ಓದವೆರತ್ತೆ. ಅವು ಸೀಮಿತವಾಯಿನ ಜ್ಞಾನವಾದುಂಡು. ಇಂದು ಬೇಹದ್ದುದ ಜ್ಞಾನವಾದುಂಡು. ಒವ್ವೇ ಸಾಧು ಸಂತೆರು ಓದವೆರತ್ತೆ. ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯದ ಜ್ಞಾನನು ಏಪಾಂಡಲ ಕೇಂದರ ಏಪಾಂಡಲ ಏರಾಂಡಲ ಬತ್ತುದು ಓದದೆರೆ ಪೋದು ತೂಲೆ ಒಲ್ಪ ಆಂಡಲ ಈ ಜ್ಞಾನನು ಓದವೆರೆ. ಕೇವಲ ಒರಿ ಬಾಬಾ ಮಾತ್ರ ಓದವೆರೆ. ಐನೆರ್ದವರ ಆರ್ನ ಕೈತಲ್ ಓದೋಡು. ಬಾಬಾ ಅನಾಯಾಸವಾದೇ ಬರ್ಪೆರು. ಯಾನು ಬರಂದುಲ್ಲೆ ಪಂದ್ ಡಂಗುರನು ಪಾಡುವೆರ್ದಾನೆ. ಅನಾಯಾಸವಾದೇ ಬತ್ತದು ಪ್ರವೇಶ ಮಲ್ಪೆರು. ಓಡೆ ಮುಟ್ಟ ಕರ್ಮೇಂದ್ರಲು ತಿಕ್ಕುಜೋ ಅಡೆ ಮುಟ್ಟಗ್ ಪಾತೆರ್ರೆ ಸಾಧ್ಯ ಇಜ್ಜಿ. ಆತ್ಮ ಕರ್ಮೇಂದ್ರ ಇಜ್ಜಂದೆ ಪಾತೆರ್ರೆ ಸಾಧ್ಯ ಇಜ್ಜಿ. ಶರೀರೊಡು ಬಣ್ಣಗ ಶಬ್ದ ಬರ್ಪುಂಡು. ಇಂದೇನು ತೆರಿಪಾಯರ್ಡ ಏರ್ಲ ಒತ್ತೊನುಜೆರು. ಜೋಕ್ಲೆಗ್ ಜ್ಞಾನ ಕೊರ್ನಗ ತೆರಿಯೊನುವೆರು. ಈ ಜ್ಞಾನನು ಒರಿ ಬಾಬನ ವಿನಃ ಏರ್ಲ ಕೊರ್ರೆ ಸಾಧ್ಯ ಇಜ್ಜಿ. ವಿನಾಶದ ಸಾಕ್ಷಾತ್ಕಾರಲ ಸಹ ಏರ್ಲ ಇಷ್ಟ ಮಲ್ಪುಜೆರು. ಇಂದೆನು ಬಾಬನೆ ಬತ್ತದು ಸಾಕ್ಷಾತ್ಕಾರ ಮಲ್ಪವೆರು. ನಾಟಕದ ಅನುಸಾರ ಇತ್ತೆ ಪರತ್ ಪ್ರಪಂಚ ಸಮಾಪ್ತಿಯಾಯರುಂಡು, ಹೊಸ ಪ್ರಪಂಚ ಸ್ಥಾಪನೆ ಆಪುಂಡು. ಏರು ಬಾಬರ್ದು ಜ್ಞಾನ ದೆತೊನೊಡಾಪುಂಡೋ ಅಕುಲು ಬರಂದುಪ್ಪೇರು. ಏತ್ ಜನಕ್ಲೆಗ್ ಜ್ಞಾನನು ಕೊರ್ದುಪ್ಪು. ಲೆಕ್ಕಿಜ್ಜಂದಿನಾತ್ ಹಳ್ಳಿ ಹಳ್ಳಿರ್ದು ಮಸ್ತ್ ಜನ ಬರ್ಪೇರು. ಈ ಆತ್ಮದ ಬೊಕ್ಕ ಪರಮಾತ್ಮನ ಮೇಳ ಒಂಜೇ ಸರಿ ನಡಪುಂಡು. ಸಂಗಮಯುಗಟೆ ಬರ್ಪೇರು. ಬಾಬಾ ಬತ್ತದು ಹೊಸ ಪ್ರಪಂಚದ ಸ್ಥಾಪನೆ ಮಲ್ಪೇರು. ಏರು ತಮ್ಮ ಜ್ಯೋತಿನ ಪೊತ್ತೊಂದುಪ್ಪೇರು ಅಕುಲೇ ಪೋದು ಬೇತೆಕ್ಲನ ಜ್ಯೋತಿನ ಪೊತ್ತವೇರು. ಇತ್ತೆ ಪಿರ ತಿರುಗದು ಪೋಡಾಪುಂಡು. ಇಂದೆಟ್ ಬುದ್ಧಿರ್ದು ಕೆಲಸ ದೆತೊನೊಡಾಪುಂಡು. ಭಕ್ತಿ ಮಾರ್ಗಡು ಅಂಧಕಾರ ಉಂಡು. ಜ್ಞಾನ ಕೊರ್ಪುನಾರ್ ಒರಿ ಬಾಬಾ ಮಾತ್ರ ಆದುಲ್ಲೆರ್. ಆರು ಬರ್ಪುನನೇ ಸಂಗಮಯುಗೊಟ್ಟು. ಪರತ್ ಪ್ರಪಂಚಡು ಜ್ಞಾನ ತಿಕ್ಕೆರೆ ಸಾಧ್ಯ ಇಜ್ಜಿ. ನಲ್ಲ 40,000 ವರ್ಷಲುಂಡು ಪಂದು ಮನುಷ್ಯನ ಬುದ್ಧಿಡುಂಡು. ಆಯ್ನೆರ್ದವರ ಸಂಪೂರ್ಣ ಘೋರ ಅಂಧಕಾರಡುಲ್ಲೆರ್. 40,000 ವರ್ಷಡ್ದು ಬೊಕ್ಕ ಭಗವಂತೆ ಬರ್ಪೆರು ಪಂದು ತೆರಿಯೊಂದೇರು. ಇಂದು ಅಜ್ಞಾನವಾಡತ್ತೆ. ಇಂದೆಕ್ ಅಜ್ಞಾನ ಅಂಧಕಾರ ಪಂದು ಪನ್ಪೆರು. ಅಜ್ಞಾನಿಲೆಗ್ ಜ್ಞಾನ ಬೋಡು, ಭಕ್ತಿಗ್ ಜ್ಞಾನ ಪಂದು ಪನ್ಪೆರು.
ಒಂಜಿ ಕಡೆ ಜ್ಞಾನ ಸೂರ್ಯ ಬನ್ನಗ ಪ್ರಕಾಶ ಆಪುಂಡು ಪಂದ್ ಪನ್ಪೆರುಂದಿತ್ತುಂಡ ಎಂಚಿನೆನ್ಲ ತೆರಿಯೊಂದುಜೆರ್. ಜ್ಞಾನ ಸೂರ್ಯ ಪ್ರಕಟ ಆನಗ ಜ್ಞಾನ ಅಂಧಕಾರ ವಿನಾಶ. ಜ್ಞಾನ ಸೂರ್ಯ ಪಂದ್ ಏರೆಗ್ ಪನ್ಪೆರ್? ಏಪ ಬತ್ತೆರ್ ಪಂದ್ ಏರೆಗ್ಲ ಗೊತ್ತುಜ್ಜಿ. ಪಂಡಿತೆರ್ ಏರಾಂಡಲ ಇತ್ತೆರ್ಡ ಏಪ ಕಲಿಯುಗ ಪೂರ್ಣ ಆಪುಂಡೋ ಅಪಗ ಬೊಲ್ಪು ಆಪುಂಡು ಪಂದ್ ಪನ್ಪೆರ್. ಆಂಡ ಎಂಚಿನೆನ್ಲ ತೆರಿಯೊಂದಿಜೆರ್. ಇಂದು ಮಾತ ಪಾತೆರನು ಬಾಬಾ ಬತ್ತುದು ತೆರಿಪದು ಕೊರ್ಪೆರ್. ಜೋಕುಲೆ ನಂಬರ್ ವಾರ್ ತೆರಿವೆರ್. ಶಿಕ್ಷಕರು ಜೋಕ್ಲೆಗ್ ಓದವೆರ್. ಆಂಡ ಜೋಕುಲು ಏಕರಸವಾದ್ ಓದುಜೆರ್. ವಿದ್ಯೆಡ್ ಏಕರಸವಾಯಿನ ಅಂಕೊಲು ಏಪಲ ಉಪ್ಪುಜಿ. ನಿಕ್ಲೆ ಗೊತ್ತುಂಡು ಬೇಹದ್ದ ಬಾಬಾ ಬೈದೆರ್. ಇತ್ತೆ ಪರತ್ ಪ್ರಪಂಚದ ವಿನಾಶ ಎದುರುಡುಂತುದುಂಡು. ಇತ್ತೆನೆ ಬಾಬರ್ದು ಜ್ಞಾನೊನು ದೆತೊನೊಡು, ಯೋಗನು ಕಲ್ಪೊಡಾಪುಂಡು. ಯೋಗರ್ದೆ ವಿಕರ್ಮ ವಿನಾಶ ಆಪುಂಡು. ಬಾಬಾ ತೆರಿಪವೆರ್ ಈ ಸಂಗಮಯುಗೊಟೆ ಬತ್ತುದು ಯಾನ್ ಈ ಶರೀರದ ಆಧಾರ ಪಡೆಪೆ ಪಂಡ ಪ್ರಕೃತಿದ ಆಧಾರ ಪಡೆಪೆ. ಗೀತೆಡ್ ಈ ಶಬ್ದ ಉಂಡು. ಬೇತೆ ವಾ ಶಾಸ್ತ್ರೋಡ್ಲ ಪುದರ್ನ ಬಾಬಾ ದೆತೊನುಜೆರ್. ಒಂಜೇ ಗೀತೆಯಾದುಂಡು. ಇಂದು ರಾಜಯೋಗದ ವಿದ್ಯೆಯಾದುಂಡು. ಗೀತೆ ಪಂದ್ ಪುದರ್ ದೀತೆರ್. ಇಂದೆಟ್ ಸುರು ಸುರುಕು ಭಗವನ್ ವಾಚ ಪಂದ್ ಬರೆತೆರ್. ಇತ್ತೆ ಭಗವಂತೆ ಪಂದ್ ಎರೆಗಾಂಡಲ ಪನಿಯರೆ ಸಾಧ್ಯನೆ? ಭಗವಂತೆ ನಿರಾಕಾರ ಆದುಲ್ಲೆರ್. ಅರೆಗ್ ತಮ್ಮ ಶರೀರ ಇಜ್ಜಿ. ಅವು ನಿರಾಕಾರಿ ಪ್ರಪಂಚವಾದುಂಡು. ಅಲ್ಪ ಆತ್ಮಲುಪ್ಪೆರ್. ಸೂಕ್ಷ್ಮವತನಗು ಪ್ರಪಂಚ ಪಂದ್ ಪನ್ಪುಜೆರ್. ಇಂದು ಸ್ಥೂಲ ಸಾಕಾರಿ ಪ್ರಪಂಚ ಆದುಂಡು. ಅವು ಆತ್ಮದ ಪ್ರಪಂಚವಾದುಂಡು. ಗೊಬ್ಬು ಮಾತಲ ಮುಲ್ಪನೆ ನಡಪುಂಡು. ನಿರಾಕಾರಿ ಆತ್ಮ ಏತು ಸೂಕ್ಷ್ಮವಾದುಂಡು. ಐರ್ದು ಬೊಕ್ಕ ಪಾತ್ರನ ಅಭಿನಯ ಮಲ್ಪೆರೆ ಬರ್ಪೆರ್. ಈ ವಿಚಾರನು ನಿಕುಲು ಜೋಕುಲ್ನ ಬುದ್ಧಿಡೇ ಕುಲ್ಲವಡಾಪುಂಡು. ಇಂದೆಕ್ ಜ್ಞಾನ ಪಂದ್ ಪನ್ಪೆರ್. ವೇದ ಶಾಸ್ತ್ರಗು ಭಕ್ತಿ ಪಂದ್ ಪನ್ಪೆರ್, ಜ್ಞಾನ ಪಂದತ್ತು. ಸಾಧು ಸನ್ಯಾಸಿಗಳನ್ನ ಜೊತೆ ನಿಕಲ್ನ ಹೋಲಿಕೆ ಆಪುಜಿ. ಬಾಪ್ತಾದಾಗ ಸಾಧು ಸನ್ಯಾಸಿಗಳ ಸಂಘ ಮಸ್ತ್ ಇತ್ತುಂಡು. ಮಸ್ತ್ ಗುರುಕುಲೆನ್ ಮಲ್ತೊಂದಿತ್ತೆರ್. ನಿಕುಲು ಸನ್ಯಾಸ ದಾಯೆಗ್ ಮಲ್ತಾರು, ಇಲ್ಲ್ ಮಠನು ದಾಯೆಗ್ ಬುಡಿಯರು ಪಂದ್ ಕೇನೊಂದಿತ್ತೆರ್. ಅಪಗ ವಿಕಾರೊರ್ದು ಪದಭ್ರಷ್ಟ ಆಪುಂಡು, ಐಕ್ ಬುಡಿಯೆ ಪಂದ್ ಪಂತೆರ್.
Welcome to Aerolux Music World.
The Bluetooth device is ready to pair.
ಕಾಡುಡು ಪೋದು ಇತ್ತೆರ್. ಇಲ್ಲ್ ಮಠತ ನೆನಪು ಬರೊಂದುಪ್ಪತ್ತೆ ಅಂದ್ ಪಂದ್ ಪಂಡೆರ್. ಬಾಬಾ ಅಕುಲು ತೂತೆರ್ ಒರಿ ಆರ್ ತೂತೆರ್ ಒರಿ ಸನ್ಯಾಸಿ ಇಲ್ಲಗ್ಲ ಬೈದೆರ್. ಇಂದು ಶಾಸ್ತ್ರೊಡುಂಡು. ಏಪ ಪ್ರಾಯ ಆಪುಂಡು ಅಪಗ ಮನುಷ್ಯರು ವಾನಪ್ರಸ್ಥ ಸ್ಥಿತಿಕ್ ಪೋಪೆರ್. ಕುಂಭಮೇಳೊಡು ಮಸ್ತ್ ಎಲ್ಯ ಎಲ್ಯಕುಲು ವಸ್ತ್ರೊಲು ಇಜ್ಜಂದೆ ಬರ್ಪೆರ್, ಮರ್ದನ್ ತಿನ್ಪವೆರ್. ಇಂದೆರ್ದ್ ಕರ್ಮೇಂದ್ರೊಲು ಮನ್ಪಂದೆ ಆಪುಂಡು ಪಂಡ ಮನ್ಪಂದೆ ಉಪ್ಪುಂಡು. ಒವ್ವೇ ಉದ್ವೇಗ ಉದ್ರೇಕ ಬರ್ಪುಜಿ ಕರ್ಮೇಂದ್ರಿಯೊಲ್ಡ. ನಿಕಲ್ನ ಯೋಗ ಬಲೊರ್ದು ಕರ್ಮೇಂದ್ರಿಯನು ವಶ ಮಲ್ತೊನ್ನಾದುಂಡು. ಯೋಗ ಬಲೊರ್ದು ವಶ ಒಂದು ವಶ ಒಂದು ಕಡೇಟ್ ಅವುಲ ವಶಕ್ಕೆ ಬತ್ತು ಪೋಪುಂಡು. ಕೆಲವರು ಪನ್ಪೆರ್ ಬಾಬಾ ಮಾಯೆ ಮಸ್ತ್ ತೊಂದರೆ ಕೊರ್ಪುಂಡು, ಪಿದೈಗ್ ಈ ಪಾತೆರ ಉಪ್ಪುಜಿ. ಏಪ ನಿಕುಲು ಪಕ್ಕ ಯೋಗಿ ಆಪರು ಅಪಗ ಕರ್ಮೇಂದ್ರಿಯಲು ವಶ ಆಪುಂಡು, ಕರ್ಮೇಂದ್ರಿಯಲು ಶಾಂತ ಆದುಪ್ಪುಂಡು. ಇಂದೆಟ್ ಮಸ್ತ್ ಪರಿಶ್ರಮ ಉಂಡು ಬಾಬಾ. ಸತ್ಯುಗುಟು ಇಂಚಿನ ಚೀಚಿ ಕೆಲಸ ಆದುಪ್ಪುಜಿ. ಅಂಚಿನ ಸ್ವರ್ಗಧಾಮಗು ಲೆತೊಂದು ಪೋಯೆರೆ ಬಾಬಾ ಬೈದೆರು. ನಿಕ್ಲೆನ್ ಯೋಗ್ಯಾದ್ ಮಲ್ಪೆರು, ಮಾಯೆ ನಿಕ್ಲೆನ್ ಅಯೋಗ್ಯಾದ್ ಮಲ್ತುದುಂಡು. ಪಂಡ ಜೀವನ ಮುಕ್ತಿಧಾಮಗು ಪೋಯೆರೆ ಯೋಗ್ಯತ್ ಆಯ್ನೆರ್ದವರ ಬಾಬಾ ಯೋಗ್ಯಾದ್ ಮಲ್ಪೆರು. ಐಕಾದ್ ಸುರುಕು ಪವಿತ್ರತೆ ಬೋಡು. ಬಾಬಾ ಎಂಕುಲು ಪತಿತಾದುಲ್ಲ, ಎಂಕ್ಲೆನ್ ಪಾವನ ಮಲ್ಪುಲೆ ಪಂದ್ ಪನ್ಪೆರು. ಪಾವನ ಪಂಡ ಪವಿತ್ರೆರು. ಅಮೃತನು ಬುಡ್ದು ವಿಷನು ಪರಿಯೆರು ಪನ್ಪುನ ಗಾಯನ ಉಂಡು. ಐತ ಪುದರ್ ವಿಷ ಪಂದೇ ಉಂಡು. ಇದು ಆದಿ ಮಧ್ಯ ಅಂತ್ಯ ದುಃಖನು ಕೊರ್ಪುಂಡು. ಇಂದು ಸಹ ನಾಟಕಡು ನಿಗದಿಯಾದುಂಡು. ಬಾಬಾ ಕಲ್ಪ ಕಲ್ಪ ಏತೊಂಜಿ ಸರಿ ಬೈದೇರು ಬತ್ತದ ನಿಕುಲು ಜೋಕುಲ್ನೊಟ್ಟಿಗೆ ಮಿಲನ ಮಲ್ತದೇರು. ನಿಕ್ಲೇನು ಕನಿಷ್ಠರೆಡ್ದು ಎಡ್ಡೆ ಪುರುಷಾದ್ ಮಲ್ತದೇರು. ಆತ್ಮ ಪವಿತ್ರ ಆನಗ ಆಯುಷ್ಯ ದೀರ್ಘ ಆದುಪ್ಪುಂಡು, ಆರೋಗ್ಯ ಐಶ್ವರ್ಯ ಸಂತೋಷ ಮಾತಲ ತಿಕ್ಕುನು. ಇಂದಿನ ನಿಕುಲು ಬೋರ್ಡುದ ಮಿತ್ತು ಬರಲೆ, ಆರೋಗ್ಯ ಐಶ್ವರ್ಯ ಸಂತೋಷನು ಪಡೆಯೋಲೆ ಆದುಂಡು. ಬಾಬರ್ದು 21 ಜನ್ಮಗಾದ ಈ ಆಸ್ತಿ ತಿಕ್ಕುನು. ಕೆಲವು ಜೋಕುಲು ಬೋರ್ಡು ಪಾಡ್ರೆ ಪೋಡಿಯರು. ಬೋರ್ಡು ಮಾತೆರ್ನಲ ಇಲ್ಲಲ್ದ ಎದುರುಡು ಒಪ್ಪುಂಡು. ನಿಕುಲಂತೂ ಸರ್ಜನ್ ಜೋಕುಲಾದುಲ್ಲರು. ನಿಕ್ಲೆಗ್ ಆರೋಗ್ಯ ಐಶ್ವರ್ಯ ಸಂತೋಷ ಮಾತಲ ತಿಕ್ಕುಂಡು. ಐದವರ ನಿಕುಲು ಬೇತೆಕ್ಲೆಗ್ಲ ಕೊರ್ಲೆ, ನಿಕುಲು ಕೊರ್ರೆ ಸಾಧ್ಯ ಉಂಡು. ಐದವರ ಬೋರ್ಡು ದಾಯೆಗ್ ಪಾಡುಜರು. ಇಂದೆರ್ದ್ ಮನುಷ್ಯರು ಬತ್ತದು ತೆರಿಯೋನಾಡು. ಭಾರತಡು 5000 ವರ್ಷದ ಸುರುಕು ಆರೋಗ್ಯ ಐಶ್ವರ್ಯ ಪವಿತ್ರತೆ ಇತ್ತುಂಡು. ಒಂಜಿ ಸೆಕೆಂಡ್ ಬೇಹದ್ದುದ ಬಾಬರ್ದು ಆಸ್ತಿ ತಿಕ್ಕುಂಡು. ನಿಕುಲ್ನ ಕೈತಲ್ ಮಸ್ತ್ ಜನ ಬರ್ಪೇರು. ನಿಕುಲು ಕುಲ್ದು ತೆರಿಪದು ಕೊರ್ಲೆ. ಇಂದುವೇ ಭಾರತ ಬಂಗಾರದ ಪಕ್ಷಿಯಾದಿತ್ತುಂಡು, ಲಕ್ಷ್ಮೀನಾರಾಯಣರ್ನ ರಾಜ್ಯ ಇತ್ತುಂಡು. ಕುಡ ಅಕುಲು ಓಡೆಗ್ ಪೋಯಿರು. 84 ಜನ್ಮನು ಸುರುಕು ಮೊಕುಲೆದ್ದೆ ತೊನುವೆರು. ಮೊಕುಲು ನಂಬರ್ 1 ಆದುಲ್ಲೆರತ್ತೆ. ಕುಡ ಮೊಕುಲೆ ಕಡೇಟು ಬರ್ಪೇರು. ಬಾಬಾ ತೆರಿಪೇರು ಇತ್ತೆ ನಿಕುಲ್ನ 84 ಜನ್ಮದ ಚಕ್ರ ಮುಕ್ತಾಯ ಆಂಡ್, ಕುಡ ಸುರು ಆಪುಂಡು. ಬೇಹದ್ದುದ ಬಾಬನೇ ಪದವಿನ ಪ್ರಾಪ್ತಿ ಮಲ್ಪವೆರು. ಕೇವಲ ತೆರಿಪವೆರು ಜೋಕುಲೆ ನಿಕುಲು ಏನನ್ನು ನೆನಪು ಮಲ್ತರ್ಡ ಅಪಗ ಪಾವನಾಪರ್. 84 ಜನ್ಮನು ತೆರಿಯೊಂದು ಬಾಬರ್ದ ಆಸ್ತಿನ ಪಡೆಯೊಡಾಪುಂಡು ಅಂಡ ವಿದ್ಯೆಯಂತೂ ಬೋಡತ್ತೆ. ನಿಕ್ಲೆಗ್ ಸ್ವದರ್ಶನ ಚಕ್ರಧಾರಿಲು ಪಂದ್ ಪನ್ಪೆರ್. ಪೊಸಬೆರಂತೂ ತೆರಿಯೊನ್ರೆ ಆಪುಜಿ. ನಿಕ್ಲೆಗ್ ಗೊತ್ತುಂಡು ಆತ್ಮಗು ಸ್ವ ಪಂದ್ ಪನ್ಪೆರ್. ಎಂಕುಲು ಆತ್ಮ ಪವಿತ್ರ ಆದುಲ್ಲ. ಸುರುಡ್ದು 84 ಜನ್ಮದ ಚಕ್ರನು ತಿರುಗುದ. ಇಂದೆನ್ಲ ಸಹ ಬಾಬಾ ತೆರಿಪಾವೆರ್. ನಿಕುಲೆ ಸುರು ಸುರುಕು ಶಿವನ ಭಕ್ತಿನ ಸುರು ಮಲ್ತಿನ. ನಿಕುಲಂತ್ ಅವ್ಯಭಿಚಾರಿ ಭಕ್ತ ಆದಿತ್ತರು. ಬಾಬನ ವಿನಃ ಈ ಪಾತೆರನು ಏರ್ಲ ತೆರಿಪಾಯರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪಾವೆರ್, ಮಧುರಾತಿ ಮಧುರ ಜೋಕುಲೆ, ನಿಕುಲು ಸುರು ಸುರುಕು ಇಂಚಿನ ಜನ್ಮನು ದೆತ್ತೊಂದರು. ಎಂಚ ಏರಾಂಡಲ ಸಾಹುಕಾರರಾದಿತ್ತೆರಡ ದುಂಬುದ ಜನ್ಮಡು ಮೊಕುಲು ಎಡ್ಡೆ ಕರ್ಮ ಮಲ್ತದೇರು ಪಂದ್ ಪನ್ಪೆರ್. ರೋಗಿ ಆದಿತ್ತೆರಡ ಮೊಕುಲು ನಾವು ಪಿರವುದ ಜನ್ಮದ ಲೆಕ್ಕಾಚಾರ ಉಂಡು ಪಂದ್ ಪನ್ಪೆರ್. ಅಂಚಂದ್ ಈ ಲಕ್ಷ್ಮೀನಾರಾಯಣರು ಎಂಚಿನ ಕರ್ಮ ಮಲ್ತದೇರು ಇಂದೆನ್ ಬಾಬಾನೆ ತೆರಿಪವೆರ್. ಮೇರ್ 84 ಜನ್ಮೊಲಿತ್ತ ಮುಕ್ತಾಯ ಆಂಡ್ ಇತ್ತೆ ಕುಡ ಸುರುತ್ತಾದ್ ಬರುಡಾಪುಂಡು. ಭಗವಂತೆ ಸಂಗಮೆಗೊಟ್ಟೆ ಬತ್ತದು ರಾಜಯೋಗನು ಕಲ್ಪವೆರು. ಇತ್ತೆ ನಿಕುಲ್ಲ ಸಹ ತೆರಿಯೊಂದರು ಬಾಬಾ ಬತ್ತದು ರಾಜಯೋಗ ಕಲ್ಪವೊಂದುಲ್ಲೆರು. ಆಂಡಲ ಸಹ ಮರೆತು ಬಿಡ್ಪರ್. ಕರ್ಮ ಬೊಕ ವಿಕರ್ಮದ ಗುಹ್ಯ ಗತಿನ ಸಹ ಬಾಬಾ ನಿಕ್ಲೆಗ್ ತೀರ್ಪದು ಬಿಡ್ತೇರು. ರಾವಣನ ರಾಜ್ಯಡು ನಿಕುಲ್ನ ಕರ್ಮಲು ವಿಕರ್ಮ ಆಪುಂಡು. ಸತ್ಯಯುಗಟು ಕರ್ಮ ಕರ್ಮ ಆಪುಂಡು. ಅಲ್ಪ ರಾವಣ ರಾಜ್ಯ ಒಪ್ಪುನನೆ ಇಜ್ಜಿ, ವಿಕಾರ ಒಪ್ಪುನನೆ ಇಜ್ಜಿ, ಅಲ್ಪ ಯೋಗ ಬಲ ಒಪ್ಪುಂಡು. ಎಂಕುಲು ಯೋಗ ಬಲೊರ್ದು ವಿಶ್ವದ ಮಾಲೀಕ ಆವೊಂದುಲ್ಲ ಪಂದ ಆಯ್ದವರ ಎಂಕುಲೆಗ್ ಅವಶ್ಯವಾದ ಪವಿತ್ರ ಪ್ರಪಂಚ ಬೋಡು. ಪರತು ಪ್ರಪಂಚಕ್ಕೂ ಪತಿತ ಪ್ರಪಂಚ ಬೊಕ್ಕ ಪೊಸ ಪ್ರಪಂಚಕ್ಕೂ ಪಾವನ ಪ್ರಪಂಚ ಪಂದ್ ಪನ್ಪೆರು. ಅವು ನಿರ್ವಿಕಾರಿ ಪ್ರಪಂಚವಾದುಂಡು, ಇಂದು ವಿಕಾರಿ ಪ್ರಪಂಚವಾದುಂಡು. ಬಾಬಾ ಬತ್ತದು ವೇಷಾಲಯನು ಶಿವಾಲಯವಾದ ಮಲ್ಪೆರು. ಸತ್ಯಯುಗ ಶಿವಾಲಯವಾದುಂಡು. ಬಾಬಾ ಬತ್ತದ ನಿಕುಲೇನು ಸತ್ಯಯುಗಕ್ಕೂ ಯೋಗ್ಯ ಅದು ಮಲ್ತೊಂದುಲ್ಲೆರು. ಲಕ್ಷ್ಮೀ ನಾರಾಯಣರ್ನ ಮಂದಿರಗು ಪೋದು ನಿಕುಲು ಕೇನೊಲಿ, ಮೊಕುಲು ಇಂಚಿನ ಪದವಿನ ಎಂಚ ಪಡೆಯರು, ವಿಶ್ವದ ಮಾಲೀಕರು ಎಂಚ ಪಂದು ನಿಕುಲೆ ಗೊತ್ತುಂಡೆ. ಬಾಬಾ ತೆರಿಪವೆರು, ನಿಕುಲೆಗ್ ಗೊತ್ತುಂಡು, ಯಾನ್ ತೆರಿಪದು ಬಿಡ್ತೆ. ನಿಕುಲು ಬಾಬಾ ಜೋಕುಲು ಪನ್ರೆ ಸಾಧ್ಯ ಪಂಡ ನಿಕುಲು ಬಾಬನ ಜೋಕುಲು ಪನಿಯರ ಸಾಧ್ಯ ಉಂಡು. ಮುಕುಲು ಇಂಚಿನ ಪದವಿನ ಎಂಚ ಪಡೆಯರು ಪನ್ಪುನೇನು ಎಂಕುಲು ನಿಕುಲಿಗೆ ತೆರಿಪವ. ಮುಕುಲೆ ಪೂರ್ಣ 84 ಜನ್ಮನು ದೆತ್ತೊಂಡೆರು. ಇಂದುವೆ ಪುರುಷೋತ್ತಮ ಸಂಗಮೆ ಕೊಟ್ಟು ಬಾಬಾ ಬತ್ತದ ರಾಜಯೋಗನು ಕಲ್ಪವೆರು. ಬೊಕ ರಾಜ್ಯ ಭಾಗ್ಯನು ಕೊರ್ಪೆರು. ಐಕ್ ಸುರುಕು ನಂಬರ್ 1 ಪತಿತಾದುಲ್ಲೆರು. ಐದು ಬೊಕ ನಂಬರ್ 1 ಪಾವನಾಪೆರು. ಇಡೀ ರಾಜಧಾನಿ ಉಂಡತ್ತೆ. ನಿಕುಲ್ನ ಚಿತ್ರಡು ಮೊಕುಲೆಗ್ ರಾಜಯೋಗ ಏರು ಕಲ್ಪೆರು ಪಂದ್ ಸ್ಪಷ್ಟವಾದುಂಡು. ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮ ದೇವತೆಲು ರಾಜಯೋಗನು ಕಲ್ಪರೆ ಸಾಧ್ಯ ಇಜ್ಜಿ. ಭಗವಂತನೇ ಕಲ್ಪವೆರು. ಅವರು ಅಕ್ಲೆಗ್ ಅರೆಗ್ ಜ್ಞಾನ ಸಾಗರ ಪಂದ್ ಪನ್ಪೆರು. ಅಪ್ಪ ಶಿಕ್ಷಕ ಸದ್ಗುರು ಏಪಲ ಸದ್ಗುರು ಪಂಡುದಲ ಪನ್ಪೆರ್. ಏರು ಸುರುರ್ದು ಶಿವನ ಭಕ್ತಿ ಮಲ್ಪೆರೋ ಅಕುಲೆ ಈ ಮಾತ ಪಾತೆರೊನು ತೆರಿಯುವೆರ್. ಮಂದಿರ ಕಟ್ಟವನಕ್ಲೆಗ್ ನಿಕುಲು ಪ್ರಶ್ನೆ ಮಲ್ಪುಲೆ. ನಿಕುಲು ಈ ಮಂದಿರೊನು ಕಟ್ಟದರ್, ಮೊಕುಲು ಈ ಪದವಿನ ಎಂಚ ಪಡೆಯೆರ್? ಮೊಕುಲ್ನ ರಾಜ್ಯ ಏಪ ಇತ್ತುಂಡು, ಕುಡ ಮೊಕುಲು ಒಲ್ಪ ಪೋಯೆರ್, ಇತ್ತೆ ಒಲ್ಪ ಉಲ್ಲೆರ್? ನಿಕುಲು 84 ಜನ್ಮದ ಕಥೆನ್ ತೆರಿಪಾಯೆರ್ಡ ಮಸ್ತ್ ಖುಷಿ ಆಪುಂಡು. ಚಿತ್ರ ಕಿಸೆಟ್ ಸದಾ ಉಪ್ಪಡ್. ನಿಕುಲು ಏರೆಗ್ ಬೋಡಾಂಡಲ ತೆರಿಪಾವೊಲಿ. ಬೊಕ್ಕ ಏರ್ ಸುರುರ್ದು ಶಿವನ ಭಕ್ತಿ ಮಲ್ಪೆರೋ ಅಕುಲೆ ಕೇನುವೆರ್, ಖುಷಿ ಮಲ್ಪೆರ್. ಅಪಗ ನಿಕುಲು ತೆರಿವರು ಮೊಕುಲು ಎಂಕಲ್ನ ಕುಲತಕುಲಾದುಲ್ಲೆರ್. ದಿನ ಪ್ರತಿದಿನ ಬಾಬಾ ಮಸ್ತ್ ಸಹಜ ಯುಕ್ತಿನಿ ತೆರಿಪವೆರ್. ಪರಂಪಿತ ಪರಮಾತ್ಮನೆ ಸರ್ವರ್ನ ಸದ್ಗತಿದಾತ ಆದುಲ್ಲೆರ್. 21 ಜನ್ಮಗಾದ್ ಸತ್ಯಯುಗಿ ರಾಜ್ಯಭಾಗ್ಯ ತಿಕ್ಕುಂಡು. 21 ಜನ್ಮದ ಆಸ್ತಿ ವಿದ್ಯೆರ್ದೇ ತಿಕ್ಕುಂಡು. ಇಂಚಿನ ಟಾಪಿಕ್ ಮಸ್ತ್ ಉಂಡು. ವೇಶ್ಯಾಲಯ ಬೊಕ್ಕ ಶಿವಾಲಯ ಪಂದ್ ಒಯ್ಕ್ ಪನೊಪೆರ್. ಈ ಟಾಪಿಕ್ ದ ಬಗ್ಗೆ ಪರಮಪಿತ ಪರಮಾತ್ಮನ ಜೀವನ ಕಥೆನ್ ತೆರಿಪವೆರ್. ಲಕ್ಷ್ಮೀನಾರಾಯಣರ 84 ಜನ್ಮದ ಕಥೆ ಇಂದು ಒಂಜಿ ಟಾಪಿಕ್ ಆದುಂಡು. ವಿಶ್ವಡು ಶಾಂತಿ ಎಂಚ ಇತ್ತುಂಡು, ಐದು ಬೊಕ್ಕ ಅಶಾಂತಿ ಎಂಚಾಂಡ್, ಇತ್ತೆ ಕೂಡ ಶಾಂತಿ ಎಂಚ ಸ್ಥಾಪನೆ ಆಪುಂಡು, ಇಂದು ಒಂಜಿ ಟಾಪಿಕ್ ಆದುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಇತ್ತೆ ಎಡ್ಡೆ ಪುರುಷಾಯರೆ ನೆನಪುದ ಬಲೊರ್ದು ಆತ್ಮನು ಪವಿತ್ರ ಮಲ್ಪೊಡಾಪುಂಡು. ಕರ್ಮೇಂದ್ರಿಯರ್ದು ವಾ ವಿಕರ್ಮ ಮಲ್ಪೆರೆ ಬಲ್ಲಿ. ಜ್ಞಾನವಂತಾದ ಆತ್ಮನು ಜಾಗೃತ ಮಲ್ಪುನ ಸೇವೆ ಮಲ್ಪೊಡು. ಆತ್ಮರೂಪಿ ಜ್ಯೋತಿಡ್ ಜ್ಞಾನ ಯೋಗದ ಎಣ್ಣೆನು ಪಾಡೊಡು. ಶ್ರೀಮತದ ಅನುಸಾರ ಬುದ್ಧಿನ ಸ್ವಚ್ಛ ಮಲ್ಪೊಡು. ವರದಾನ. ಬಿಂದು ಸ್ವರೂಪಡು ಸ್ಥಿತಾದ ಮನಸ್ಸು ಬುದ್ಧಿನ ನಕಾರಾತ್ಮಕ ಪ್ರಭಾವರ್ದು ಸುರಕ್ಷಿತ ದೀಪುನಂಚಿನ ವಿಶೇಷ ಆತ್ಮಭಾವ. ಎಂಚ ಒವ್ವೆ ಋತುಟ್ಟು ಆ ಋತುರ್ದು ಸುರಕ್ಷಿತ ಎರೆ ಆತೆ ಪ್ರಮಾಣದ ಗಮನ ಕೊರಡಾಪುಂಡು. ಬರ್ಸ ಬನ್ನಗ ಕೊಡೆ ರೈನ್ ಕೋಟು ಇಂದೆತ್ತ ಕಡೆ ಗಮನ ದೀಪರು. ಚಳಿಗಾಲೊಡು ಬೆಚ್ಚದ ಕುಂಟುಲೆನ್ ಪಾಡುವರು. ಅಂಚನೆ ವರ್ತಮಾನ ಸಮಯ ಮನಸ್ಸು ಬುದ್ಧಿಡ್ ನಕಾರಾತ್ಮಕ ಭಾವ ಬೊಕ್ಕ ಭಾವನೆ ಉತ್ಪನ್ನ ಮಲ್ಪುನಂಚಿನ ವಿಶೇಷ ಕಾರ್ಯ ಮಾಯ ಮಲ್ಪುಂಡು. ಆಯ್ನೆರ್ದವರ ವಿಶೇಷವಾದ ಸುರಕ್ಷಿತ ಆಪುನಂಚಿನ ಸಾಧನನು ದೆತೊನ್ಲೆ. ಇಂದೆತ ಸಹಜ ಸಾಧನವಾದುಂಡು ಒಂಜಿ ಬಿಂದು ಸ್ವರೂಪಡು ಸ್ಥಿತ ಆಪುನವು. ಆಶ್ಚರ್ಯ ಬೊಕ್ಕ ಪ್ರಶ್ನಾರ್ಥಕ ಚಿಹ್ನೆಗೆ ಬದಲಾದ ಬಿಂದು ಪಾಡ್ನವು, ಅರ್ಥಾತ್ ವಿಶೇಷ ಆತ್ಮ ಆಪುನವು. ಸ್ಲೋಗನ್: ಆಜ್ಞಾಕಾರಿ ಅಕುಲೆ ಆದುಲ್ಲೆರ್ ಏರು ಸಂಕಲ್ಪ ಪಾತೆರ ಬೊಕ್ಕ ಕರ್ಮೊಡು ಜಿ ಹಜೂರ್ ಮಲ್ಪೆರು ಅಕುಲು. ಅಚ್ಚ, ಓಂ ಶಾಂತಿ.